ಅಕ್ಷರ ಲೋಕಕ್ಕೆ ಮಹತ್ವದ ಕೊಡುಗೆ ನೀಡಿದ ಲೇಖಕಿಯರ ದೊಡ್ಡ ಪರಂಪರೆಯೇ ಕನ್ನಡದಲ್ಲಿದೆ. ಕನ್ನಡ ಸಂಸ್ಕೃತಿ, ಚಿಂತನೆ ಹಾಗೂ ಸಂವೇದನೆಗಳನ್ನು ರೂಪಿಸುವಲ್ಲಿ ಇವರ ಕೊಡುಗೆ ಅಪಾರ. ಕನ್ನಡ ಸಾರಸ್ವತ ಲೋಕದ ಅಭಿಜಾತ ಪ್ರತಿಭೆಯಾಗಿ ನಾಡು ನುಡಿಯ ಶ್ರೀಮಂತಿಕೆ ಘನತೆಯನ್ನು ಹೆಚ್ಚಿಸಿದ ಮಹತ್ವದ ಸಾಹಿತಿ ನಾಡೋಜ ಪ್ರೊಫೆಸರ್ ಕಮಲಾ ಹಂಪನಾ. ಸಾವಿರದ ಒಂಬೈನೂರ ಮೂವತ್ತೈದರ ಅಕ್ಟೋಬರ್ ಇಪ್ಪತ್ತೆಂಟರಂದು ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ ಶ್ರೀಮತಿ ರಂಗಲಕ್ಷಮ್ಮ ಶ್ರೀ ರಂಗಧಾಮ ನಾಯಕರ ಪುತ್ರಿಯಾಗಿ ಜನಿಸಿದರು. ಹಿಂದುಳಿದ ಬೇಡ ಜನಾಂಗಕ್ಕೆ ಸೇರಿದವರಾಗಿ ತಂದೆಯನ್ನು ಬಾಲ್ಯದಲ್ಲೇ ಕಳೆದುಕೊಂಡು ಸಂಕಷ್ಟಕ್ಕೀಡಾದರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸಾಹಿತ್ಯದಲ್ಲಿ ಬಿಎ ಆನರ್ಸ್, ಸ್ನಾತಕೋತ್ತರ ಹಾಗೂ ಪಿಎಚ್ಡಿ ಪದವಿ ಪಡೆದರು. ಅದೊಂದು ದಿಟ್ಟ ಹೋರಾಟದ ಹಾದಿ.
ನನ್ನ ತಾಯಿಯ ತವರು ಮನೆ ಸರಸ್ವತಿಯ ಮನೆ, ವಾಸದ ಮನೆ ಅಂತ ಹೇಳ್ಬೋದು, ನಿವಾಸ. ಅಂತಹ ವಾತಾವರಣದಲ್ಲಿ ನನ್ನ ತಾಯಿ ಹುಟ್ಟಿ ಬೆಳೆದವರು. ಹಾಗಾಗಿ ನನಗೆ ಅಲ್ಲಿ ಸಿರಿವಂತಿಕೆಗೆ, ಸಾಹಿತ್ಯಕ್ಕೆ, ಅಲ್ಲಿ ಸಂಸ್ಕೃತಿ ಅನ್ನೋದು ತಾನಾಗಿ ತಾನೇ ಬರುತ್ತೆ. ಈ ಮೂರರ ಒಂದು ಮುಪ್ಪುರಿಯಿಂದ ನನ್ನ ತವರು ಮನೆ ಪ್ರಕಾಶಿಸ್ತಾ ಇತ್ತು. ಅಲ್ಲಿ ನಾನು ಹುಟ್ಟಿ ಬೆಳೆದಂಥವಳು. ಆ ಒಂದು ವಾತಾವರಣದಲ್ಲಿ ನನ್ನನ್ನು ರೂಪಿಸ್ಕೊಳ್ಳೋದಕ್ಕೆ ನನಗೆ ತುಂಬ ಸಹಾಯ ಆಯಿತು. ಆಮೇಲೆ ನನ್ನ ತಂದೆ ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡ್ರು. ಸ್ವಲ್ಪ ಕಷ್ಟ ಬಂತು, ಬಡತನ ಬಂತು. ಆವಾಗ ಸ್ವಲ್ಪ ಕಷ್ಟದಲ್ಲಿಯೇ ನಾನು ವಿದ್ಯಾಭ್ಯಾಸವನ್ನು ಮಾಡಿದೆ. ತುಮಕೂರಿನಲ್ಲಿ ಹೈಸ್ಕೂಲು, ಇಂಟರ್ಮೀಡಿಯೇಟ್ ಓದಿದ್ರು. ಆಮೇಲೆ Maharaja college B A honours ಮತ್ತು ಎಮ್ ಎ ಅಲ್ಲಿಗೆ ಓದನ್ ಹೋದಂತಹ ಉದ್ದೇಶ ರಾಷ್ಟ್ರಕವಿ ಕುವೆಂಪು ಅವರ ಶಿಷ್ಯ ಆಗಬೇಕು ಅಂತ. ಇಂಟರ್ಮೀಡಿಯೇಟ್ ವೇಳೆಗಾಗಲೇ ನಾನು ಸಾಕಷ್ಟು ಸಾಹಿತ್ಯಿಕ ಕೃತಿಗಳನ್ನು, ಮಾಸ್ತಿ ಆಗ್ಬೋದು, ಕಾರಂತ ಆಗ್ಬೋದು, ಅಥವಾ ನಾ ಕಸ್ತೂರಿ ಆಗ್ಬೋದು, ಆನಾ ಕೃಷ್ಣರಾಯರು ಬಹಳ ಮುಖ್ಯವಾಗಿ ಕಾದಂಬರಿ ಲೋಕದ ಅವತ್ತಿನ ದಿಗ್ಗಜರಾದ ಅವುಗಳನ್ನು ಓದ್ಕೊಳ್ತಾ ಬೆಳೆದಂಥವಳು. ಆದರೆ ಕನ್ನಡದ ಪ್ರೀತಿ, ಕನ್ನಡ ನಾಡುನುಡಿಯ ಪ್ರೇಮ ನನ್ನಲ್ಲಿ ಉದ್ದೀಪಿಸಿದಂತಹ ಕವಿ ಅಂದರೆ ರಾಷ್ಟ್ರಕವಿ ಕುವೆಂಪು ಅವರು. ಅವರ ಶಿಷ್ಯ ಆಗಬೇಕು ಅಂತಲೇ ನಾನು ತುಮಕೂರನ್ನು ಬಿಟ್ಟು ಮಹಾರಾಜ ಕಾಲೇಜ್ಗೆ B A honours M A ಅಲ್ಲಿ ಮಾಡಿಕೊಂಡೆ. ಆಮೇಲೆ ಡಾಕ್ಟರ್ ಹಾಮಾನಾಯಕರ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿನೂ ಅಲ್ಲೇ ಮಾಡಿಕೊಂಡೆ. ಆದರೆ ಅಲ್ಲಿ ಇದ್ದಂತಹ ಗುರು ಪರಂಪರೆಯನ್ನು ನಾನು ಖಂಡಿತವಾಗಿಯೂ ಅತ್ಯಂತ ಕೃತಜ್ಞತೆಯಿಂದ ನೆನೆಸ್ಕೊಳ್ಬೇಕು. ಅವರು ಕೇವಲ ನಮಗೆ ಪಾಠವನ್ನು ಮಾಡಲಿಲ್ಲ, ಬದುಕಿಗೆ ಬೇಕಾದಂತಹ ಒಂದು ಉತ್ತಮವಾದಂತಹ ಬೆಳಕಿನ ದಾರಿಯನ್ನು ನಮಗೆ ತೋರಿದಂಥವರು ಆ ಗುರುಗಳು. ಕುವೆಂಪು, ಜವರೇಗೌಡರು ಕನ್ನಡ ನಾಡು ನುಡಿಯ ಪ್ರೀತಿಯನ್ನು ನಮ್ಮಲ್ಲಿ ಹುಟ್ಟಾಕಿದ್ರೆ ಕಾವ್ಯವನ್ನು ಓದೋದು ಹೇಗೆ, ಕಾವ್ಯವನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೀನಂ ಶ್ರೀಕಂಠಯ್ಯನವರು ನಮ್ಗೆ ಹೇಳ್ಕೊಟ್ರು, ತಾಸು ಶಾಮರಾಯರು ನಮ್ಗೆ ಹೇಳ್ಕೊಟ್ರು, ಪರಮೇಶ್ವರ ಭಟ್ರು ನಮ್ಗೆ ಹೇಳ್ಕೊಟ್ರು. ಅದೇನೇ ಸಂಶೋಧನೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋದಕ್ಕೆ ಮುಖ್ಯ ಪ್ರೇರಕರಾದಂಥವ್ರು ಅಂದರೆ ನಡೆದಾಡುವ ವಿಶ್ವಕೋಶ ಅಂತ ಡಿ ಎಲ್ ನರಸಿಂಹಾಚಾರ್ ಅಂತ. ಅವರ ಪ್ರಭಾವಕ್ಕೆ ನಾನು ತುಂಬ ಒಳಗಾದೆ. ಕಥೆ ಕಾದಂಬರಿ ಅದು ಮಾಡ್ತಾ ಇದ್ದಾರಮ್ಮ ಸಾಕಷ್ಟು ಲೇಖಕಿಯರು, ಆದರೆ ವಿದ್ವತ್ತು ಅದು ಬಯಸುವ ಸಂಶೋಧನೆ ಕಡೆಗೆ ಸ್ವಲ್ಪ ನೀನು ಗಮನ ಕೊಡಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದರು.
ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರೊಫೆಸರ್ ಕಮಲಾ ಅಧ್ಯಾಪಕಿಯಾಗಿ ಕೆಲಸಕ್ಕೆ ಸೇರಿದರು. ವೃತ್ತಿಯಲ್ಲಿ ಮೂವತ್ತೆಂಟು ವರ್ಷ ಪ್ರಾಧ್ಯಾಪಕಿಯಾಗಿ, ಬದುಕಿನುದ್ದಕ್ಕೂ ಸಂಶೋಧಕರಾಗಿ ಅನನ್ಯ ಸಾಹಿತ್ಯ ಕೃಷಿಯ ಸಾರ್ಥಕ ಬೆಳೆಯ ಸುಗ್ಗಿ ಮಾಡಿದರು. ಅಷ್ಟೇ ಅಲ್ಲ, ಅದನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರೀತಿಯಿಂದ ಧಾರೆಯೆರೆದ ಅವರ ವ್ಯಕ್ತಿತ್ವಕ್ಕೆ ಹೋಲಿಕೆಯೇ ಇಲ್ಲ. ಆರು ಜನ ಅಭ್ಯರ್ಥಿಗಳು ಇವರ ಮಾರ್ಗದರ್ಶನದಲ್ಲಿ ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಕಮಲಾರವರ ಕಾಲೇಜು ವಿದ್ಯಾಭ್ಯಾಸದ ಸಮಯದಲ್ಲಿ ಪರಿಚಿತರಾದ ಕನ್ನಡದ ಮತ್ತೊಬ್ಬ ಮೇರು ವಿದ್ವಾಂಸ, ಅಧ್ಯಾಪಕ, ಭಾಷಾ ವಿಜ್ಞಾನಿ, ಸಂಶೋಧಕ, ಸಾಹಿತ್ಯ ಲೋಕದ ದಿಗ್ಗಜ ನಾಡೋಜ ಹಂಪ ನಾಗರಾಜಯ್ಯನವರೊಂದಿಗೆ ಸಾವಿರದ ಒಂಬೈನೂರ ಅರವತ್ತೊಂದರ ನವೆಂಬರ್ ಇಪ್ಪತ್ನಾಲ್ಕರಂದು ಅಂತರ್ಜಾತೀಯ ವಿವಾಹದ ಮೂಲಕ ಬಾಳ ಸಂಗಾತಿಯಾದರು. ಈ ದಂಪತಿಗಳ ಅನ್ಯೋನ್ಯತೆ, ಸಾಮರಸ್ಯ, ಪ್ರಬುದ್ಧ ವಿಚಾರಧಾರೆ ಹಾಗೂ ಶಿಕ್ಷಣ ರಂಗದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಒಳಗಣ್ಣನ್ನು ಜಾಗೃತಗೊಳಿಸಿದ ಇವರಿಬ್ಬರ ಸಾರ್ಥಕ ಜೀವನ ಕನ್ನಡ ವೈಚಾರಿಕ ಜಗತ್ತಿನ ಪ್ರಮುಖ ಅಧ್ಯಾಯ. ಒಬ್ಬ ಮಗ, ಇಬ್ಬರು ಹೆಣ್ಣು ಮಕ್ಕಳ ಮೊಮ್ಮಕ್ಕಳ ತುಂಬು ಸಂಸಾರ.
ಕಮಲ ಕಮಲಾ ಹಂಪನಾ ಆಗೋದಕ್ಕಿಂತಲೂ ಮೊದಲು ನನ್ನ ಸಹಪಾಠಿಯಾಗಿದ್ದರು. ಆಮೇಲೆ ನನ್ನ ಜೀವನ ಸಂಗಾತಿಯಾದರು. ಆ ಅವಧಿಯಲ್ಲಿ ನಾನು ತುಂಬ ಮೆಚ್ಕೊಂಡಿದ್ದು, ಇಷ್ಟಪಟ್ಟಿದ್ದು ಅಂತಂದರೆ ಆಕೆಯ ಒಂದು ಶಿಸ್ತು, ಸಂಯಮ, ಪ್ರಾಮಾಣಿಕತೆ, ನಿಸ್ಪೃಹತೆ ಮತ್ತು ಅಧ್ಯಯನಶೀಲತೆ. ನಮ್ಮಿಬ್ಬರ ರುಚಿ, ಅಭಿರುಚಿ ಇವು ಸಮಾನವಾಗಿತ್ತು. ಏಕೆಂದರೆ ಹೇಳಿ ಕೇಳಿ ನಾವು ಸಾಹಿತ್ಯದ ವಿದ್ಯಾರ್ಥಿಗಳು. ಯಾವ ಕವಿಯ ಕಾವ್ಯವನ್ನು ನಾನು ಅಧ್ಯಯನ ಮಾಡಿದ್ದೇನೋ ಅಷ್ಟೇ ಪ್ರಮಾಣದಲ್ಲಿ ಆಕೆಯೂ ಅಧ್ಯಯನ ಮಾಡ್ತಾಯಿದ್ಲು. ಒಟ್ಟಾರೆ ಹೇಳುವುದಾದರೆ ಕಮಲಾ ಹಂಪನಾ ನನ್ನ ಬದುಕಿಗೆ ಶಾಂತಿಯನ್ನು, ತುಷ್ಟಿಯನ್ನು, ಪುಷ್ಟಿಯನ್ನು ಕೊಟ್ಟಿದ್ದಾಳೆ. ನನ್ನ ಸಂಸಾರ ಇದು ಸಂತೋಷದ ಸಾಗರವಾಗೋ ಹಾಗೆ ಮಾಡೋದರಲ್ಲಿ ಆಕೆಯ ಪಾತ್ರ ಬಹಳ ಉಂಟು.
ಪ್ರೊಫೆಸರ್ ಕಮಲಾರವರ ಸಾಹಿತ್ಯ ಸೃಷ್ಟಿಯ ವೈವಿಧ್ಯತೆ ಹಾಗೂ ಪ್ರಮಾಣ ಎರಡೂ ಗಮನಾರ್ಹ. ಅವರ ಸೃಜನಶೀಲ ಪ್ರತಿಭೆಗೆ ಸಾಕ್ಷಿಯಾಗಿ ಐವತ್ತೈದು ಕೃತಿಗಳು ಕನ್ನಡದ ಜ್ಞಾನ ಭಂಡಾರದ ಅಮೂಲ್ಯ ಆಸ್ತಿಯಾಗಿದೆ. ಹಳೆಗನ್ನಡ ಸಾಹಿತ್ಯ, ಜೈನ ಸಾಹಿತ್ಯ, ಸಂಪಾದಿತ ಕೃತಿಗಳು, ಮಧ್ಯಕಾಲೀನ ಹಾಗೂ ನವೀನ ಯುಗದ ಸಾಹಿತ್ಯದ ವಿಶ್ಲೇಷಣೆ, ಸಾಹಿತ್ಯ ವಿಮರ್ಶೆ, ವೈಚಾರಿಕ ಸಾಹಿತ್ಯ, ಶಿಶು ಸಾಹಿತ್ಯ, ವ್ಯಕ್ತಿಚಿತ್ರ, ಜೀವನ ಚರಿತ್ರೆ, ನಾಟಕ ರೂಪಕಗಳ ವಿಶಾಲ ವಿಸ್ತಾರವನ್ನು ಒಳಗೊಂಡಿದೆ. ಮೈಸೂರು ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಹಾಗೂ ಸಿಂಡಿಕೇಟ್ ಸದಸ್ಯರಾಗಿ ವಿಶ್ವವಿದ್ಯಾಲಯದ ಬೆಳವಣಿಗೆಗೆ ಕಾರಣಕರ್ತರಾಗಿದ್ದಾರೆ. ದೇಶ ವಿದೇಶಗಳ ಹಲವಾರು ಮಹತ್ವದ ವಿಚಾರ ಸಂಕಿರಣಗಳಲ್ಲಿ ಅವರು ಮಂಡಿಸಿದ ವಿದ್ವತ್ಪೂರ್ಣ ಪ್ರಬಂಧಗಳು ಹಲವಾರು.
ಈಕೆ ಗೃಹಿಣಿಯಾಗಿದ್ದರು, ಹಾಗೆಯೇ ಸಾಹಿತಿ ಕೂಡ ಆಗಿದ್ದರು, ಒಳ್ಳೆಯ ಅಧ್ಯಾಪಕಿಯಾಗಿದ್ದರು. ಅವ್ರು ಮಾಡಿದಂಥ ಸಾಹಿತ್ಯದ ಕೆಲಸ ಬಹುಮುಖವಾಗಿರ್ತಕ್ಕಂಥದ್ದು. ಕವಿತೆಯಿಂದ ಹಿಡಿದು, ವಚನದಿಂದ ಹಿಡಿದು, ಪ್ರಬಂಧಗಳಿಂದ ಹಿಡಿದು, ಸಂಪಾದನೆಯಿಂದ ಹಿಡಿದು ಬಹಳ ಅತ್ಯದ್ಭುತವಾದಂಥ ಕಾರ್ಯಗಳನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಒಂದು ಬಹಳ ಮುಖ್ಯವಾದ ಅಂಶ ಏನು ಅಂದರೆ, ಸಂಶೋಧನೆಯಷ್ಟೇ ಹೋರಾಟದಲ್ಲೂ ಕೂಡ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು. ಕನ್ನಡ ಸಾಹಿತ್ಯ ಕಂಡಂಥ ಒಬ್ಬ ಶ್ರೇಷ್ಠ ಮಹಿಳೆ ಅತ್ತಿಮಬ್ಬೆ. ಸಾಂಸ್ಕೃತಿಕ ಪ್ರತಿನಿಧಿ ಅಂತಂದರೆ ಹೆಮ್ಮೆಯಿಂದ ನೆನಪು ಮಾಡಿಕೊಳ್ಬೇಕು. ರನ್ನನಂಥವನನ್ನು ಪೋಷಿಸಿದಂಥ ಒಂದು ಮಹಾಪ್ರತಿಭೆ ಅದು. ಆಕೆಯನ್ನು ಕುರಿತು ಒಂದು ಪ್ರಶಸ್ತಿಯನ್ನು ಸರ್ಕಾರ ಸ್ಥಾಪಿಸಬೇಕು ಅನ್ನುವ ಹೋರಾಟದಲ್ಲಿ ಯಶಸ್ವಿಯಾದವರು ಅವರು. ಬಂಡಾಯದ ಮಿತಿಗಳನ್ನು ಗುರುತಿಸಿಕೊಂಡಂಥ ಒಬ್ಬ ಸಾಂಸ್ಕೃತಿಕ ವ್ಯಕ್ತಿಯಾಗಿ ಕಮಲಾ ಹಂಪನಾ ಅವರು ನಮಗೆ ಕಾಣಿಸ್ಕೊಳ್ತಾರೆ.
ಇವರ ಅನನ್ಯ ಸೇವೆ ಸಾಧನೆಗೆ ಸಂದ ಪ್ರಶಸ್ತಿ ಗೌರವಗಳಿಗೆ ಲೆಕ್ಕವಿಲ್ಲ.
ಬಂಡಾಯ ಅಂದರೆ ಬದಲಾವಣೆ, ಒಂದು ಆರೋಗ್ಯಕರ ಬದಲಾವಣೆ. ಈ ಅರ್ಥದಲ್ಲಿ ಕಮಲಾ ಹಂಪನಾ ಅವರು ನಮ್ಮ ಸಮಾಜದ, ಸಾಹಿತ್ಯದ ಮತ್ತು ಸಂಸ್ಕೃತಿಯ ಆರೋಗ್ಯಕರ ಬದಲಾವಣೆಯ ಪರವಾಗಿ ಸದಾ ದನಿ ಎತ್ತಾ ಬಂದಂಥವರು. ಪುರುಷ ವಿರೋಧಿಯಲ್ಲದ ಸ್ತ್ರೀ ಪರವಾದಂತಹ ನೆಲೆಯಿಂದಲೇ ಅವರು ಮಾತಾಡ್ತಾ ಬಂದದ್ದು, ಬರೀತಾ ಬಂದದ್ದು, ಇದು ವಿಶೇಷವಾದದ್ದು. ಬಂಡಾಯ ಒಂದು ಮನೋಧರ್ಮ ಆಗೋದು ಬೇರೆ, ಬಂಡಾಯ ಅನ್ನತಕ್ಕಂಥದ್ದು ಕೇವಲ ಹೊಡಿ ಬಡಿ ಕಡಿ ಅನ್ನುವಂತಹ ಮಾತಷ್ಟೇ ಆಗೋದು ಬೇರೆ. ಆದರೆ ಬಂಡಾಯವನ್ನು ಒಂದು ಮನೋಧರ್ಮವನ್ನಾಗಿ ಅವರು ಇಟ್ಕೊಂಡಿದ್ದರಿಂದ ಅವರ ಸ್ತ್ರೀಪರವಾದಂತಹ ನೆಲೆ ಮತ್ತು ಸ್ತ್ರೀಪರವಾಗಿರ್ತಕ್ಕಂಥ ಅಭಿವ್ಯಕ್ತಿ ಇದೆಯಲ್ಲ, ಅದು ದ್ವೇಷ ಇಲ್ಲದೆ ಇರುವ, ಅಸಹನೆ ಇಲ್ಲದೆ ಇರತಕ್ಕಂತಹ, ಸಮಾನತೆಯ ಪರವಾದಂತಹ, ಒಟ್ಟು ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥ ಒಂದು ಮನೋಧರ್ಮ ಆಗಿತ್ತಲ್ಲ, ಅದೇ ಅವರ ಬಂಡಾಯ ಮನೋಧರ್ಮದ ಒಂದು ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಮಲಾ ಹಂಪನಾ ಅವರು ಕರ್ನಾಟಕದ ಸಂಸ್ಕೃತಿಗೆ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನು ನಾವು ಸ್ತ್ರೀ ಸಂವೇದನೆಯ ನೆಲೆಯಲ್ಲಿಯೂ ನೋಡ್ಬೋದು, ಒಟ್ಟು ಕನ್ನಡ ಸಾಹಿತ್ಯದ ಚೌಕಟ್ಟಿನಲ್ಲೂ ನೋಡೋದಕ್ಕೆ ಸಾಧ್ಯ ಇದೆ. ಕಮಲಾ ಹಂಪನಾ ಅವರು ಅಂದರೆ ಏನು ಅಂತ ಅಂದರೆ, ಅವರು ಇಪ್ಪತ್ತನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಕಂಡಂತಹ ಬೇರೆ ಬೇರೆ ಸ್ತ್ರೀ ರೂಪಕಗಳಲ್ಲಿ ಇದೊಂದು ವಿಶಿಷ್ಟವಾದ ಸ್ತ್ರೀ ರೂಪಕವಾಗಿ ನನಗೆ ಬಹಳ ಮುಖ್ಯ ಅಂತ ಅನ್ನಿಸ್ಕೊಳ್ತಾರೆ. ಅವರ ಅನೇಕ ಸಂಶೋಧನಾ ಲೇಖನಗಳನ್ನು ನೀವು ನೋಡಿದರೆ ಒಂದು ಜಾತಿಯ ಪರವಾಗಿಲ್ಲ, ಒಂದು ಧರ್ಮದ ಪರವಾಗಿಲ್ಲ, ಒಂದು ಮತದ ಪರವಾಗಿಲ್ಲ, ಅಥವಾ ಕೇವಲ ಸ್ತ್ರೀ ಪರ ಅಂತ ಹೇಳೋಕ್ಕಾಗೋದಿಲ್ಲ. ಹೀಗೆ ಕಮಲಾ ಹಂಪನಾ ಇನ್ನು ಒಂದೇ ಮಾತಲ್ಲಿ ಹೇಳೋದಾದರೆ, ಖಲೀಲ್ ಗಿಬ್ರಾನ್ ಒಂದು ಮಾತನ್ನು ಹೇಳ್ತಾರೆ, ನನ್ನ ತಾಯಿ ಒಂದೂ ಕವಿತೆ ಬರೀಲಿಲ್ಲ, ಆದರೆ ನೂರಾರು ಕವಿತೆಗಳನ್ನು ಬದುಕಿದಳು ಅಂತ. ಹಾಗೇನೆ ಕಮಲಾ ಹಂಪನಾ ಅವರು ಏನನ್ನ ಬರೆದ್ರು, ಎಷ್ಟನ್ನ ಬರೆದ್ರು ಅನ್ನೋದಕ್ಕಿಂತ ಎಷ್ಟು ಬದುಕಿದ್ರು, ಹೇಗೆ ಬದುಕಿದ್ರು ಅನ್ನೋದು ಮುಖ್ಯ ಅಂತ ನನಗನ್ಸುತ್ತೆ.
ಇವರ ಜೀವಮಾನದ ಸಾಧನೆಗೆ ಮುಕುಟವಿಟ್ಟಂತೆ ಎರಡು ಸಾವಿರದ ಮೂರರ ಮೂಡಬಿದರೆಯ ಎಪ್ಪತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಪ್ರೊಫೆಸರ್ ಕಮಲಾ ಹಂಪನಾರವರಿಗೆ. ಇದುವರೆಗಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೇವಲ ನಾಲ್ಕು ಮಹಿಳೆಯರು ಮಾತ್ರ ಅಲಂಕರಿಸಿದ್ದಾರೆ ಎಂದರೆ ಇದರ ಪ್ರಾಮುಖ್ಯತೆ ಅರ್ಥವಾಗುತ್ತದೆ.
ಕನ್ನಡ ಭಾಷೆ ಅದು ಸುಮಾರು ಆಘಾತಗಳನ್ನು ಜೀರ್ಣಿಸಿಕೊಂಡೇ ಬಂದಿದೆ. ಸಂಸ್ಕೃತ, ಪ್ರಾಕೃತ, ಅರೇಬಿಕ್ ಹೀಗೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಬೇರೆ ಭಾಷೆಯ ಪ್ರಭಾವಕ್ಕೆ ಅದು ಒಳಗಾಗಿದೆ. ಈಗ ಇವತ್ತಿನ ಜಾಗತೀಕರಣದ ದೃಷ್ಟಿಯಿಂದ ಇಂಗ್ಲೀಷಿನ ಪ್ರಭಾವಕ್ಕೆ ಅದು ಹೆಚ್ಚಾಗ್ತಾ ಇದೆ. ಹೀಗಂದಾಕ್ಷಣಕ್ಕೆ ಅದು ಭಾಷೆ ಅಳಿದು ಹೋಗುತ್ತೆ ಅಂತ ನಾವು ಆತಂಕ ಪಡಬೇಕಾದದ್ದಿಲ್ಲ. ಬಹಳ ಮುಖ್ಯವಾಗಿ ಆಗಬೇಕಾದಂತಹ ಕೆಲಸ ಅಂದರೆ ಕನ್ನಡ ಮಾಧ್ಯಮದ ಶಾಲೆಯಲ್ಲಿರುವ ಮಕ್ಕಳಿಗೆ ಒಂದು ರೀತಿಯ ಕೀಳರಿಮೆ ಹೋಗುವುದಕ್ಕೆ ಮತ್ತು ಮುಖ್ಯ ಸಮಾಜದ ಮುಖ್ಯ ಪ್ರವಾಹದಲ್ಲಿ ಅವರು ಸೇರ್ಕೊಳ್ಬೇಕಾದ್ರೆ ಸ್ವಲ್ಪ ಮಟ್ಟಿಗಿನ ಇಂಗ್ಲೀಷಿನ ಅಗತ್ಯ ಅವ್ರಿಗೆ ಬೇಕಾಗತ್ತೆ. ಹಾಗಾಗಿ ಸಂವಹನ ಭಾಷೆಯಾಗಿ ಅವರಿಗೆ ವರ್ಡ್ಸ್ವರ್ತು, ಶೇಕ್ಸ್ಪಿಯರ್ ಇವರು ಪಾಠ ಮಾಡಬೇಕಾದಿಲ್ಲ, ಒಂದು ಸಂವಹನ ಭಾಷೆಯಾಗಿ ಸರಳವಾದ ಇಂಗ್ಲೀಷನ್ನು ಆ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾದದ್ದು. ಹಾಗೆಯೇ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳು ಇದ್ ಇರುವ ಕಡೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಯಿಂದಲೇ ಕನ್ನಡವನ್ನು ತುಂಬ ಪ್ರೀತಿಯಿಂದ, ತುಂಬ ದಟ್ಟವಾಗಿ ಕನ್ನಡದ ಬಗ್ಗೆ ಪ್ರೀತಿ ಮಕ್ಕಳಲ್ಲಿ ಹುಟ್ಟುವ ಹಾಗೆ ಕನ್ನಡವನ್ನು ಕಲಿಸ್ಕೊಡ್ಬೇಕು. ಕರ್ನಾಟಕದಲ್ಲಿ ವಾಸ ಮಾಡತಕ್ಕಂಥ ಯಾವ ಭಾಷೆಯವರೇ ಆಗಲಿ ಪ್ರಾಂತೀಯ ಭಾಷೆಗೆ ಗೌರವವನ್ನು ಕೊಡಬೇಕಾದದ್ದು ಬಹಳ ಮುಖ್ಯ. ಮಕ್ಕಳಲ್ಲಿ ಕನ್ನಡ ಪ್ರೀತಿಯನ್ನು ತುಂಬಬೇಕಾದದ್ದು ಪ್ರತಿಯೊಬ್ಬ ತಂದೆ ತಾಯಿಗಳ ಮತ್ತು ಶಾಲೆಗಳ ಕರ್ತವ್ಯವೂ ಹೌದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹಾಗಾದಾಗ ಹೆಚ್ಚಿನ ಹೊಡೆತಗಳಿಗೆ ನಾವು ಈಡಾಗೋದು ಬೇಕಾಗೋದಿಲ್ಲ, ನಮ್ಮ ಭಾಷೆ ಸಮೃದ್ಧವಾಗಿ ಬೆಳೆಯುತ್ತೆ.
ಸೃಜನಶೀಲ ಲೇಖಕಿಯಾಗಿ, ಅತ್ಯುತ್ತಮ ಅಧ್ಯಾಪಕಿಯಾಗಿ, ಶ್ರೇಷ್ಠ ವಾಗ್ಮಿಗಳಾಗಿ, ಪ್ರೌಢ ವಿಮರ್ಶಕರಾಗಿ, ಪ್ರಮುಖ ಸಂಶೋಧಕಿಯಾಗಿ ಕನ್ನಡ ಸಾರಸ್ವತ ಲೋಕದ ಅಮೂಲ್ಯ ಆಸ್ತಿ ಹಾಗೂ ಈ ನಾಡಿನ ಹೆಮ್ಮೆಯ ವ್ಯಕ್ತಿತ್ವ ನಾಡೋಜ ಕಮಲಾ ಹಂಪನಾ.
ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಮಾತ್ರವಲ್ಲ, ಇಡೀ ಜನಾಂಗಕ್ಕೆ ಒಂದು ಜೀವನ ಪ್ರೀತಿಯನ್ನು ಅವರು ಉಳಿಸ್ಕೊಳ್ಬೇಕು. ಎಲ್ಲದರಲ್ಲಿಯೂ ಒಂದು ಸೌಂದರ್ಯ ಇದೆ, ಒಂದು ಒಳ್ಳೆಯದಿದೆ ಅನ್ನೋದನ್ನು ಅವ್ರು ಕಂಡ್ಕೊಂಡು ಹೋದಾಗ ಅವರೂ ಸುಖವಾಗಿರೋದಕ್ಕೆ ಸಾಧ್ಯವಾಗುತ್ತೆ, ಜಗತ್ತನ್ನು ಸಂತೋಷವಾಗಿಡೋದಕ್ಕೆ ಸಾಧ್ಯವಾಗುತ್ತೆ. ಆ ಬದುಕಿನಲ್ಲಿ ಜೀವನ ಪ್ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ, ಹಾಗೆ ನಡ್ಕೊಂಡೋಗಿದ್ದೇನೆ ನಾನು.
ಇವರ ಬದುಕು ಬರಹ ಬರಲಿರುವ ಪೀಳಿಗೆಗೆ ಎಂದೆಂದೂ ಸ್ಫೂರ್ತಿದಾಯಕ.